Hi friends, welcome to Kanmani YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೆಯಲ್ಲಿ ಮೀನು ಸಾರು ಅಥವಾ ಫ್ರೈ ಮಾಡಿದಾಗ ಅದ್ರ ಸ್ಮೆಲ್ಲು ಪ್ಲೇಟು ಪಾತ್ರೆಗಳಲ್ಲೂ ಇರುತ್ತೆ. ಅದಲ್ಲದೆ ಮನೆ ತುಂಬ ಹರಡ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಹೋಗ್ಸೋದಕ್ಕೋಸ್ಕರ ನಾವು ಫ್ರೈ ಹೇರ್ ಫ್ರೆಶ್ನರ್ಸ್ನ ಯೂಸ್ ಮಾಡ್ತಿರ್ತೀವಿ. ಇನ್ಮೇಲಿಂದ ಅದರ ಅವಶ್ಯಕತೆ ಇರೋದಿಲ್ಲ. ಹೌದು, ನಾವು ಮನೇಲಿರೋ ಪದಾರ್ಥಗಳಿಂದಲೇ ಹೇರ್ ಫ್ರೆಶ್ನರ್ನ ಹೇಗೆ ತಯಾರಿಸೋದು, ಅದರಿಂದ ಈ ಕೆಟ್ಟ ಸ್ಮೆಲ್ನ ಹೇಗೆ ಹೋಗ್ಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಡುಗೆ ಮಾಡಿದ ನಂತರ ಹಳೆಯ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಂಫರ್ಟ್ ಅಥವಾ ಡೆಟಾಲ್ ಸೇರಿಸಿ ಕುದಿಯಲು ಬಿಡಿ. ಕುದಿಸುವಾಗ ಹೊರಬರುವ ಹೊಗೆಯಿಂದ ಮನೆಯಲ್ಲಿ ಕೆಟ್ಟ ವಾಸನೆಯನ್ನು ತೆಗೆದುಹಾಕಿ ಮತ್ತು ಉತ್ತಮ ವಾಸನೆಯನ್ನು ಹರಡುತ್ತದೆ. ಅಡುಗೆ ಮನೆಯ ಕೌಂಟರ್ ಮೇಲೆ ಬಿಸಿ ನೀರನ್ನು ಸಿಂಪಡಿಸಿ ಕೆಟ್ಟ ವಾಸನೆಯನ್ನು ಹೋಗಲಾಡಿಸುತ್ತದೆ. ಉಳಿದ ನೀರನ್ನು ತಣ್ಣಗಾಗಲು ಬಿಡಬಹುದು, ಅದು ಕೂಡ ವೇಸ್ಟ್ ಅಲ್ಲ. ಸ್ಪ್ರೇ ಬಾಟಲಿಗೆ ಸುರಿದು ಟೈಲ್ಸ್ ಮತ್ತು ಸ್ಟವ್ ಕ್ಲೀನ್ ಕ್ಲೀನಿಂಗ್ಗೆ ಯೂಸ್ ಮಾಡಬಹುದು. ಮನೆಯಲ್ಲಿ ಏನಾದರೂ ಹಲ್ಲಿ ಕಾಟ ಜಾಸ್ತಿ ಇದ್ದರೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಹಲ್ಲಿ ಕಾಟ ಕೂಡ ನಿವಾರಣೆ ಆಗುತ್ತೆ. ಸಮಯ ಕಡಿಮೆ ಇದ್ದಾಗ ನೀವು ಕಂಫರ್ಟನ್ನು ಒಂದು ಸಣ್ಣ ಬಟ್ಟಲಿನಲ್ಲಿ ತೆಗೆದುಕೊಂಡು ಅದರಲ್ಲಿ ಸಣ್ಣ ಹತ್ತಿ ಉಂಡೆಗಳು ಅಥವಾ ಟಿಶ್ಯೂ ಪೇಪರನ್ನು ನೆನೆಸಿ ಅಡುಗೆ ಮನೆಯ ಟೈಲ್ಸ್, ಹಾಲ್, ಬಾತ್ರೂಮ್ ಟೈಲ್ಸ್ ಇತ್ಯಾದಿಗಳ ಮೇಲೆ ಸೆಲೋಟೇಪ್ನಿಂದ ಅಂಟಿಸಬಹುದು. ಇಡೀ ಮನೆ ಎರಡು ದಿನದವರೆಗೂ ಅದ್ಭುತ ಸುವಾಸನೆಯನ್ನು ಹೊಂದಿರುತ್ತದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. Thank you for watching.